ಲೋಕವನ್ನು, ಲೋಕದ ಆಸೆಗಳನ್ನು ಬಿಟ್ಟು ಯೇಸು ಕ್ರಿಸ್ತನಿಗೋಸ್ಕರ ನೀನು ಜೀವಿಸುವುದಾದರೆ ನಿನಗೆ ಮರಣದ ಭಯವಿರುವುದಿಲ್ಲ. ಯಾಕಂದರೆ ಯಾವ ಸಮಯದಲ್ಲಾದರೂ ಮರಣವು ನಿನ್ನನ್ನು ಸಂಧಿಸಲು ಬಂದರೆ ದೇವರು ನಿನ್ನನ್ನು ಜೀವದಿಂದ ಎಬ್ಬಿಸಲು ಶಕ್ತನಾಗಿದ್ದಾನೆ ಎಂಬ ನಂಬಿಕೆಯನ್ನು ದೇವರು ನಿನ್ನಲ್ಲಿಟ್ಟಿರ್ತಾನೆ. ನಿನ್ನ ಜೀವವನ್ನು ಕಾಪಾಡಿಕೊಳ್ಳಬೇಕೆಂದು ನೀನು ನೆನೆಸಿದರೆ ನೀನು ಅದನ್ನು ಕಳಕೊಳ್ಳುವೀಯ. ಸತ್ಯವೇದದಲ್ಲಿ ರೋಮ ಎಂಟನೇ ಅಧ್ಯಾಯ ಹದಿಮೂರರಲ್ಲಿ ನೀವು ಶರೀರ ಭಾವವನ್ನು ಅನುಸರಿಸಿ ಬದುಕಿದರೆ ಸಾಯುವುದು ನಿಶ್ಚಯ, ನೀವು ಪವಿತ್ರಾತ್ಮನಿಂದ ದೇಹದ ದುರಭ್ಯಾಸಗಳನ್ನು ನಾಶ ಮಾಡುವುದಾದರೆ ಜೀವಿಸುವಿರಿ ಎಂದು ಬರೆದಿದೆ. ನೀನು ಎರಡು ಯಜಮಾನನೊಂದಿಗೆ ಸೇವೆ ಮಾಡಬೇಡ. ಹಾಗೆ ಮಾಡುವುದಾದರೆ ನಿನ್ನನ್ನು ನೀನೇ ವಂಚಿಸುತ್ತೀಯ. ಇಂದು ನೀನು ಒಳ್ಳೆ ತೀರ್ಮಾನಕ್ಕೆ ಬಾ. ಲೋಕವನ್ನು ಬಿಟ್ಟು ಲೋಕದ ಆಸೆಗಳನ್ನು ತ್ಯಜಿಸಿ ದೇವರಿಗೋಸ್ಕರ ಜೀವಿಸ್ತೇನೆಂದು ತೀರ್ಮಾನ ಮಾಡು. ಎರಡು ದೋಣಿಯಲ್ಲಿ ಕಾಲನ್ನಿಟ್ಟು ಪ್ರಯಾಣ ಮಾಡುವುದಾದರೆ ನೀನು ಸೇರಬೇಕಾದ ದಡವನ್ನು ಸೇರಲು ಸಾಧ್ಯವೇ ಇಲ್ಲ, ಮುಳುಗಿ ಹೋಗುವಿಯ. ದೇವರು ನಿನ್ನನ್ನು ಪ್ರೀತಿಸ್ತಾನೆ. ನಿನ್ನ ಹೃದಯವನ್ನು ಮನಪೂರ್ವಕವಾಗಿ ದೇವರಿಗಾಗಿ ಸಮರ್ಪಿಸು.